ಮಂಜು ಬೆನ್ನಿಗೆ ಚೂರಿ ಚುಚ್ಚಿ ಸವಾಲೆಸೆದ ಐಶ್ವರ್ಯ. ಬಿಗ್ ಬಾಸ್ ಮನೆ ಎರಡು ಟಿವಿ ವಾಹಿನಿಗಳಾಗಿ ಪರಿವರ್ತನೆಯಾಗಿದೆ. ಎರಡು ವಾಹಿನಿಗಳ ಉದ್ಯೋಗಿಗಳು ಎದುರಾಳಿಗಳಿಗೆ ಟಕ್ಕರ್ ನೀಡುವ, ಕಾಲೆಳೆಯುವ ಟಾಸ್ಕ್ ಜೋರಾಗಿ ನಡೀತಿದೆ. ಇದರ ನಡುವೆ ಮನೆಯ ಮಾಸ್ಟರ್ ಮೈಂಡ್ ಮಂಜೂರನ್ನೇ ಐಶ್ವರ್ಯ ಎದುರು ಹಾಕೊಂಡಿದ್ದಾರೆ. ತನ್ನ ಸ್ಥಾನ ಉಳಿಸಿಕೊಳ್ಳಲು ಐಶು ಹೋರಾಟ ಶುರು ಮಾಡಿದ್ದಾರೆ. ಇದರ ನಡುವೆ ಮನೆಯಲ್ಲಿ ನಾಮಿನೇಷನ್ ಬೆಂಕಿ ಹೊತ್ಕೊಂಡಿದೆ. ಬಿಗ್ ಬಾಸ್ ಇವತ್ತು ನಾಮಿನೇಷನ್ಗೆ ಸಂಬಂಧಿಸಿದ ಟಾಸ್ಕ್ ನೀಡಿದ್ದಾರೆ. ಮನೆಯಲ್ಲಿ ಇರಲು ಯೋಗ್ಯತೆ ಇಲ್ಲದ ಸದಸ್ಯರನ್ನ ಆರಿಸಿ ಬೆನ್ನಿಗೆ ಚೂರಿಯನ್ನ ಚುಚ್ಚಬೇಕು ಎಂಬ ಟಾಸ್ಕ್ ನೀಡಲಾಗಿದೆ. ಈ ಟಾಸ್ಕ್ನಲ್ಲಿ ಬಹುತೇಕ ಸ್ಪರ್ಧಿಗಳು ಮಂಜು ಅವರ ಬೆನ್ನಿಗೆ ಚೂರಿ ಚುಚ್ಚಿದ್ದಾರೆ. ವಿಡಿಯೋದಲ್ಲಿ ಕಾಣುವಂತೆ ಸುಮಾರು ಎಂಟು ಚೂರಿಗಳು ಮಂಜು ಬೆನ್ನಿಗೆ ಬಿದ್ದಿವೆ. ಚೂರಿ ಚುಚ್ಚುವ ವೇಳೆ ಐಶ್ವರ್ಯ ನೀಡಿರುವ ಕಾರಣ ಮಂಜು ಅವರನ್ನ ಕೆರಳಿಸಿದೆ. ಇಬ್ಬರು ಸ್ಪರ್ಧಿಗಳ ನಡುವೆ ವಾಗ್ಯುದ್ಧ ನಡೆದಿದೆ. ನೀವು ಮಾನಸಿಕವಾಗಿ ನನ್ನನ್ನು ಕುಗ್ಗಿಸಲು ನೋಡಿದ್ರೆ ನಾನು ಕುಗ್ಗುವಂತಹ ಮಗಳೇ ಅಲ್ಲ, ಅದು ಏನೇನು ಚುಚ್ಚಿ ಮಾತನಾಡ್ತಿರೋ ಆಡಿ ಎಂದು ಐಶ್ವರ್ಯ ಸವಾಲ್ ಹಾಕಿದ್ದಾರೆ. ಅದಕ್ಕೆ ಮಂಜು ಅವರ ಕೌಂಟರ್ ರಿಯಾಕ್ಷನ್ ಹೇಗಿರುತ್ತೆ, ಅಲ್ಲದೆ ಇವರಿಬ್ಬರ ಗಲಾಟೆಗೆ ನಿಜವಾದ ಕಾರಣ ಏನು ಅನ್ನೋದು ಇವತ್ತಿನ ಎಪಿಸೋಡ್ನಲ್ಲಿ ತಿಳಿಯಲಿದೆ. ಕಳೆದ ವಾರ ಶಿಶಿರ್ ಶೋಭಾ ಜೊತೆ ಬಾಟಮ್ ಟೂಗೆ ಐಶ್ವರ್ಯ ಬಂದಿದ್ರು. ಶೋಭಾ ಸೇವ್ ಆದ್ರೂ ಶಿಶಿರ್ ಗಟ್ಟಿ ಸ್ಪರ್ಧಿಯಾಗಿರುವ ಕಾರಣ ಐಶ್ವರ್ಯ ಎಲಿಮಿನೇಟ್ ಆಗೋ ಸಾಧ್ಯತೆ ಹೆಚ್ಚಿತ್ತು. ಆದ್ರೆ ಅವರ ಅದೃಷ್ಟ ಕೈ ಹಿಡಿತು. ಕೊನೆಯ ಘಳಿಗೆಯಲ್ಲಿ ತಮ್ಮ ಆರೋಗ್ಯ ಸರಿಯಿಲ್ಲ ಎಂದು ಮನವಿ ಮಾಡಿ ಶೋಭಾ ಶೆಟ್ಟಿ ಅವರೇ ಮನೆಯಿಂದ ಹೊರ ನಡೆದ್ರು. Digital desk, Public Music.